I am Mister Nagaraj Kudupali, advocate, Ranebennur. ನಾನು ಈಗ ಮಾತಾಡೋಕ್ಕೆ ಬಂದಂಥ ವಿಚಾರ, ಹುಬ್ಬಳ್ಳಿಯಲ್ಲಿ ಏನು ಬ್ರೂಟಲ್ಲಾಗಿ ಮರ್ಡರ್ ಆಗಿದೆ.
This video sponsored by Polycon Tech U P V C Windows and Doors, Aluminium Work, Glass Work, behind S L V Ceramics, Hyderabad Road, Yadagiri.
ಅದು ಒಬ್ಬ ಹಿರೇಮಠ ಜಂಗಮರ ಮಗಳು ನೇಹಾ ಹಿರೇಮಠ. She was one of the student in Bhoomaraddi College, B V B. ಅಲ್ಲಿ M C A, B C A, M C A ಓದ್ತಿತ್ತು ಅಂತ ಮಾಹಿತಿ ಸಿಕ್ಕಿದೆ. ಒಬ್ಬನ ಯಾರೋ ಫಯಾಜ್ ಅನ್ನೋನು ಬ್ರೂಟಲ್ಲಾಗಿ ಚಾಕುವಿನಿಂದ ಬ್ರೂಟಲ್ಲಾಗಿ ಒಂದು ಹೆಣ್ಣು ಮಗುವಿನ ಮೇಲೆ ಆ, ಚುಚ್ಚಿ ಸಾಯಿಸಿದ್ದಾನೆ. Brutal murder, intentional murder. ಕಾನೂನಿನ ದೃಷ್ಟಿಯಲ್ಲಿ ಎಲ್ಲರೂ ಯಾರು ಕ್ರಿಮಿನಲ್ಸ್ ಇರ್ತಾರೆ, ಕ್ರಿಮಿನಲ್ಗಳ ವಿರೋಧಿಗಳು ನಾವು. ಯಾರು ಕ್ರಿಮಿನಲ್ ಇರ್ತಾರೆ ಅವರಿಗೆ ವಿರೋಧನೇ ನಾವು. ಅವನು ಯಾವನಾರ ಇದ್ಕೊಳ್ಳಿ. ಇದರಲ್ಲಿ ನಾನು ಪೊಲೀಸಿಗೆ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡೋದಿಷ್ಟೇ, ಒನ್ ಸೆವೆಂಟಿ ತ್ರೀ ಕೆಳಗೆ, C R P C one seventy three ಕೆಳಗೆ as quick as possible submit the final report to the honourable court. Immediately after filing of the charge sheet, the honourable magistrate court transfer commit this case immediately to the honourable trial court under section two nought nine C R P C. ಈ ಕೇಸು ಇಮ್ಮಿಡಿಯೇಟ್ ಆಗಿ ಮಾನ್ಯ ಸೆಷನ್ಸ್ ಜಡ್ಜ್ ಅವ್ರ ಮುಂದೆ ಟ್ರಯಲ್ಗೆ ಹೋಗಬೇಕು ಮತ್ತು ಬೇಗ ಬೇಗ ಸ್ಪೀಡಿ ಟ್ರಯಲನ್ನು ದಯವಿಟ್ಟು ಮಾನ್ಯ ನ್ಯಾಯಾಲಯ, ನ್ಯಾಯಾಂಗ ಮಾಡಬೇಕು ಅಂತ ವಿನಂತಿ ಮಾಡ್ಕೊತೀನಿ. ಇದು ಕಾನೂನು ನಾನು ಮಾತಾಡ್ತಾ ಇರೋದು. ಆ ಕಾನೂನಿನ ದೃಷ್ಟಿಯಲ್ಲಿ ಬೇಗ ಬೇಗ ವಿತರಣೆಯಾಗಿ ಅವನಿಗೆ, ಇದು ರೇರೆಸ್ಟ್ ಆಫ್ ರೇರ್ ಕೇಸ್ನೊಳಗೆ ಬರೋದ್ರಿಂದ, ಯಾಕೆ ಅಂದರೆ ವಾತಾವರಣ ಏನಿದೆ ಅಂದರೆ ಯಂಗ್ಸ್ಟರ್ಸ್ ಹುಡುಗಿ, ಯಂಗ್ ಹುಡುಗಿ, ಅದು ಜಂಗಮರ ಹುಡುಗಿ. ನಮಗೆ ಗುರುಗಳು. ನಾವು ನಮ್ಮ ಹಿಂದೂ ಧರ್ಮದಲ್ಲಿ ಶೈವರೇನದವಿ, ನಾವು ಶಿವಭಕ್ತರು. ನಾವು ಶಿವಭಕ್ತರೇನದವಿ ಅಂದರೆ ಜಂಗಮರನ್ನು ನಾವು ಪೂಜೆಗೆ ಕರಿತೀವಿ, ಪುನಸ್ಕಾರಕ್ಕೆ ಕರಿತೀವಿ, ಮದುವೆಗೆ ಕರಿತೀವಿ. ನಮ್ಮ ಮನೆಯಲ್ಲಿ ಓಪನಿಂಗ್ ಯಾವುದೇ ಕಾರ್ಯಕ್ರಮ ಇದ್ರೂ ಸಹಿತ ಜಂಗಮರನ್ನು ಕರಿತೀವಿ. ಕೊನೆಗೆ ನಮ್ಮ ಮನೆಗೆ ಯಾರಾದರೂ ತೀರ್ಕೊಂಡ್ರೆ ಅವರ ಮೇಲೆ ಕಾಲಿಟ್ಟು ಆ ಪೂಜೆ ಮಾಡಿದಾಗ, ಆ ಪಾದ ಪಾದ ಪೂಜೆ ಮಾಡಿ ನಾವು ಆ ಒಂದು ದೇಹವನ್ನು ಮೋಕ್ಷಗೊಳಿಸಿ ಅದನ್ನು ನಾವು ದಫನ್ ಮಾಡಲಿಕ್ಕೆ ಒಂದು ಕ್ರಿಯೆಯನ್ನು ನಾವು ಜಂಗಮರನ್ನು ಕರಿತೀವಿ. ಜಂಗಮರನ್ನು ನಾವು ಪೂಜಿಸ್ತೀವಿ. ಜಂಗಮರೇ ಜಂಗಮರೇ ನಮಗೆ ಜಗದೋದ್ಧಾರಕ ಅಂಥೇಳಿ ನಾವು ನಂಬಿಕೊಂಡಿರುವಂಥ ಪ್ಯೂರ್ ಹಿಂದೂಗಳು ನಾವು, ಹಿಂದೂ ಧರ್ಮೀಯರು. ನಾನು ಹಿಂದೂ ಧರ್ಮವನ್ನು ಪರಿಪಾಲಿಸುವಂಥ ಹಿಂದೂ ನಾವು. ದಾಸಪ್ಪರಿ ಕಾಲಿಗೆ ಬೀಳ್ತಾನೆ, ಜೋಗಪ್ಪರಿ ಕಾಲಿಗೆ ಬೀಳ್ತಾನೆ, ಜಂಗಮರಿಗೆ ಮೊದಲು ಕಾಲಿಗೆ ಬೀಳ್ತಾನೆ. ಜಂಗಮರು ಸಣ್ಣ ಹುಡುಗ ಇರಲಿ, ನಾ ಕಾಲಿಗೆ ಬೀಳ್ತಾನೆ. ಅವರಿಗೆಲ್ಲ ಸ್ಥಾನಕ್ಕೆ ಬೀಳ್ತಾನೆ ನಾನು. ಅವನು ಎಂಟು ವರ್ಷ ಹುಡುಗನ್ ಕರ್ಕೊಂಬರಿ ಜಂಗಮರು, ಅವ ಕೊರದಾನಯ್ಯ ಇರಲಿ, ಕರಬಸವಯ್ಯ ಇರಲಿ, ಮಠದಿರಲಿ, ಹಿರೇಮಠ ಇರಲಿ, ಯಾವ ಮಠನಾರ ಇರಲಿ, ಕಾಲಿಗೆ ಬೀಳ್ತಾನೆ ನಾನು. ಇದು ನನ್ನ ಸಂಸ್ಕೃತಿ, ನಮ್ಮಪ್ಪ ಕಲಿಸಿರೋದು. ಇವತ್ತು ಏನಾಗಿದೆ ಅಂದರೆ, ಆ ಹುಡುಗಿಯನ್ನ, ಜಂಗಮರ ಹುಡುಗಿಯನ್ನ ಬ್ರೂಟಲ್ ಆಗಿ ಮರ್ಡರ್ ಮಾಡಿರೋದು, it is very brutal, hatest on the history of the Indian in order to safeguard the womens, that too young ladies, girls. ಈ ಸೇಫ್ ಗಾರ್ಡ್ ಮಾಡೋದು ಭಾರತದಾದ್ಯಂತ, ಭಾರತದಲ್ಲಿ ಹೆಣ್ಣು ಮಕ್ಕಳನ್ನ ಗೌರವಿಸಿ ಅವರನ್ನ ರಕ್ಷಣೆ ಮಾಡುವುದು ಪ್ರತಿಯೊಬ್ಬರ ಗಂಡು ಮಕ್ಕಳ ಕೆಲಸ, ಅಪಾರ್ಟ್ ಫ್ರಮ್ the religions. ಯಾವ ಜಾತಿಯ ಹೆಣ್ಣುಮಗಳೇ ಆಗಿರಲಿ, ಯಾವ ಧರ್ಮದ ಹೆಣ್ಣುಮಗಳೇ ಆಗಿರಲಿ, ಹೆಣ್ಣು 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 ಕುಲಕ್ಕೆ ಅವಮಾನ ಆದಾಗ ನಾವು ಗಂಡು ಕುಲ ರಕ್ಷಣೆಗೆ ನಿಲ್ಲಬೇಕಾಗ್ತದೆ. ಈ ಸಂದರ್ಭದಲ್ಲಿ ನಾನು ನಮ್ಮ ಪ್ರಬುದ್ಧವಾದ ಧಾರವಾಡ ಮತ್ತು ಹುಬ್ಬಳ್ಳಿಯ ವಕೀಲರಲ್ಲಿ, ಇಡೀ ಕರ್ನಾಟಕದ ವಕೀಲರಲ್ಲಿ ನಾನು ಮನವಿ ಮಾಡ್ಕೊತೇನೆ. ನಾನೊಬ್ಬ ಸೀನಿಯರ್ ಕೌನ್ಸಿಲ್ ಆಗಿ ನಾನು ಎಲ್ಲ ವಕೀಲರಲ್ಲಿ ನಾನೊಂದು ನಿಮಗೆ ಕೈ ಮುಗಿದು ವಿನಂತಿ ಮಾಡಿದ್ರೆ, ನೇಹಾ ಪರವಾಗಿ ಹಾಕ್ರಿ. Along with the along with the prosecution three nought one clause two of C R P C, ಮುನ್ನೂರ ಒಂದು clause two C R P C ಕೆಳಗೆ private independent advocate can file the can file the vakalat on behalf of the victim. Victim complainant ಯಾರಿದ್ದಾರೆ, ಆ ಮಗುವಿನ ತಾಯಿ ಇರ್ಬೋದು, ಆ ಮಗುವಿನ ತಂದೆ ಇರ್ಬೋದು, ಅವ್ರ ಪರವಾಗಿ ಮುನ್ನೂರ ಒಂದು clause two C R P C ಕೆಳಗೆ ನಾವು ವಕಾಲತ್ತು ಹಾಕಿ in order to assist the prosecution side, ಅವನಿಗೆ ಗಲ್ಲು ಶಿಕ್ಷೆ ಆಗುವ ಹಾಗೆ ನಾವು ವಕೀಲರು ಮಾಡಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡ್ತಿದ್ದೀವಿ ಅನ್ನುವಂಥ ಒಂದು ಮೆಸೇಜನ್ನು ನಾವು ವಕೀಲರು ಇವತ್ತೊಂದು ಅಲಿಗೇಷನ್ ಏನೇನಾರು ಮಾಡ್ಕೊಂಡಿರ್ಬೋದು, but when we are the advocates, ಏನು ಲಾ ಟಾರ್ಗೆಟ್ ಏನಿದೆ, ಏನು ಮಾಡಬಹುದಾಗಿದೆ, ಈಗ ಏನು ಮಾಡಬೇಕಾಗಿದೆ ಅಂದರೆ ಸಿ ಆರ್ ಪಿ ಸಿ ಕೆಳಗೆ ಇನ್ವೆಸ್ಟಿಗೇಷನ್ ನಡೆದಿದೆ, one fifty four F I R ಹಾಕಿದ್ದಾರೆ, ಆರೋಪಿಯನ್ನ ಅರೆಸ್ಟ್ ಮಾಡಿದ್ದಾರೆ, ಇಮಿಡಿಯೇಟ್ ಅವೈಲೇಬಲ್ ಸಾಕ್ಷಿಗಳನ್ನ ಮತ್ತು ಪಿ ಎಂ ರಿಪೋರ್ಟ್ ಇವೆಲ್ಲವನ್ನ ಬೇಗ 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 ತೆಗೆದುಕೊಂಡು ಅವೈಲೇಬಲ್ ಸಾಕ್ಷಿಗಳನ್ನ ಹಾಕಿಕೊಂಡು ಈ ವಿಸ್ರಾ ಮತ್ತು ಎಫ್ ಎಸ್ ಎಲ್ ರಿಪೋರ್ಟ್ ಏನಿದ್ರು ನಾವೆಲ್ಲವನ್ನು ತಗೊಂಡು, ಸೀಸರ್ ಅಂತೂ ವೆಪನ್ ಅಂತೂ ಸೀಸ್ ಆಗಿದೆ. Prima facie it is an offence, ಇದು ಪ್ರೂವ್ಡ್ ಅಫೆನ್ಸ್ ಇದು ಎಲ್ಲ ಇದು. ಸೊ ಈ ಕಾರಣದಿಂದ ಅವನನ್ನು ಇಮಿಡಿಯೇಟ್ ಆಗಿ ಅವನ ಮೇಲೆ ಫೈನಲ್ ರಿಪೋರ್ಟನ್ನು ಮಾನ್ಯ ನ್ಯಾಯ ಮಾನ್ಯ ವಿಚಾರಣಾ ಅಧಿಕಾರಿಗಳು, ಇನ್ವೆಸ್ಟಿಗೇಟಿಂಗ್ ಆಫೀಸರ್, ಇದನ್ನ ಎಸ್ ಪಿ ಮತ್ತು ಡಿ ಎಸ್ ಪಿ ಲೆವೆಲ್ನರ್ ಮಾಡಬೇಕು. ಮಾಡಿ ಅದನ್ನು ಇಮ್ಮಿಡಿಯೇಟು ಅದನ್ನು ಪರಿಣಿತವಾಗಿ ಕಾನೂನಿನ ಸಲಹೆ, ಪ್ರಾಸಿಕ್ಯೂಷನ್ನ ಸಲಹೆ ತೆಗೆದುಕೊಂಡು ಇಮ್ಮಿಡಿಯೇಟ್ ಆಗಿ one seventy three C R P C ಕೆಳಗೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಬೇಕು. ಇಮ್ಮಿಡಿಯೇಟ್ ಚಾರ್ಜ್ ಶೀಟ್ ಸಲ್ಲಿದ ಕೂಡಲೇ ಅದನ್ನು ಇಮ್ಮಿಡಿಯೇಟ್ ಆಗಿ ಟೂ not nine ಕೆಳಗೆ ಅದನ್ನು ಕಮಿಟಲ್ ಮಾಡಿ ಈಗ so afterwards two nought nine ಕೆಳಗೆ ಚಾರ್ಜ್ ಶೀಟು ಮತ್ತು ಆರೋಪಿಯನ್ನ ಮಾನ್ಯ ವಿಚಾರಣಾ ಜೂರಿಡಿಕ್ಷನಲ್ ಡಿಸ್ಟ್ರಿಕ್ಟ್ ಜಡ್ಜ್ ಕೋರ್ಟ್ಗೆ, ಸೆಷನ್ಸ್ ಕೋರ್ಟ್ಗೆ ಕೇಸನ್ನು ಟ್ರಾನ್ಸ್ಫರ್ ಮಾಡಿ ಅಲ್ಲಿ ಪ್ರಾಸಿಕ್ಯೂಷನ್ನರು ಅರ್ಜೆಂಟಾಗಿ ಅರ್ಜೆಂಟಾಗಿ ಸರ್ಕಾರಿ ವಕೀಲರು ಮತ್ತು ಅಲ್ಲಿ ನಮ್ಮಂಥ ನೇಹ ಪರ ಹಾಜರಾಗುವಂಥ ವಕೀಲರು ಸೇರಿಕೊಂಡು ಬೇಗ ಬೇಗ ಸಾಕ್ಷಿದಾರ ಸಾಕ್ಷ್ಯಾಧಾರಗಳನ್ನು ಇಟ್ಕೊಂಡು ಏನು ಸೆಷನ್ಸು ಏನು ಡಿಲೇ ಆಗ್ತಾ ಇದ್ದಾವೆ, ಒಂದ್ಸರಿ ಎರಡು ವಿಟ್ನೆಸ್ಸು, ಒಂದ್ಸರಿ ಎರಡು ವಿಟ್ನೆಸ್ಸು ಈ ರೀತಿ ಇಲ್ಲ. ನಾವು ಹಿಂದೆ ನಾವು ಪ್ರಾಕ್ಟೀಸ್ ಮಾಡ್ತಿರ್ಬೇಕಾದ್ರೆ ಸೆಷನ್ಸ್ ಕೇಸುಗಳು ನಡೆದ್ರೆ ಒಂದರಿಂದ ಹತ್ತು ವಿಟ್ನೆಸ್ಗಳನ್ನು ಒಂದು ಒಂದು ಸೆಷನ್ನಿಗೆ ಮುಗಿಸಿ ಅವತ್ತಾಗಲೇಬೇಕವು. ಸೊ ಅಷ್ಟೊಂದು ಸ್ಟ್ರಿಕ್ಟ್ ಇತ್ತು. ಸೊ ಆ ಕಾರಣದಿಂದ ಬೇಗ ಬೇಗ ಈ ಕೇಸನ್ನು ಮುಗಿಸಿ ಸ್ಪೀಡಿ ಡಿಸಿಷನ್ ಅನ್ನ ವಿತಿನ್ ಸಿಕ್ಸ್ ಮಂತ್ಸ್ನಲ್ಲಿ ಇಷ್ಟು ಸ್ಪೀಡಾಗಿ ಮಾಡಿಸಿದ್ರೆ, ಯಾಕಂದ್ರೆ ಈ ಕೇಸ್ನಲ್ಲಿ ಅರವತ್ತು ದಿನದೊಳಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಬೇಕು ಅಂತ ಕಾನೂನಿದೆ. One sixty seven C R P C clause two ಕೆಳಗೆ within sixty days, within ninety days ಇದೆ. ಇದು ತ್ರೀ not two ಕೆಳಗೆ ನೈಂಟಿ ಡೇಸ್ ಇದೆ. ಸೊ ವಿತಿನ್ ನೈಂಟಿ ಡೇಸ್ ಇವರು ಚಾರ್ಜ್ ಶೀಟ್ ಅನ್ನ ಹಾಕಲಿಲ್ಲ ಅಂದ್ರೆ they he is entitled for the acquittal, entitled for the bail. ಅದಕ್ಕೆ ಇಮಿಡಿಯೇಟ್ ಆಗಿ ನೈಂಟಿ ಡೇಸ್ ಕಾಯೋವರೆಗಿಂತ ಮೊದಲು ಇಮ್ಮಿಡಿಯೇಟ್ ಆಗಿ ಇವ್ರ ಮೇಲೆ ಚಾರ್ಜ್ ಶೀಟ್ ಅನ್ನು ಹಾಕಬೇಕು. ಚಾರ್ಜ್ ಶೀಟ್ ಅನ್ನು ಹಾಕಿ ಒನ್ ಸೆವೆಂಟಿ ತ್ರೀ ಕೆಳಗೆ ಹಾಕಿದ ಕೂಡಲೇ ಟೂ not nine ಕೆಳಗೆ ಇದನ್ನ ಎನ್ಕ್ವೈರಿ ಸ್ಟಾರ್ಟ್ ಸ್ಟಾರ್ಟ್ ಮಾಡಬೇಕು. ಮತ್ತು ಅಕ್ಯೂಸ್ಡ್ ಅವೈಲೇಬಲ್ ಇರೋದ್ರಿಂದ ಇಮ್ಮಿಡಿಯೇಟ್ ಆಗಿ ಅದನ್ನು ಟ್ರಯಲ್ ಅನ್ನ ಮಾಡಿ ಆ ಒಂದು ಮಾದರಿಯಾದ ಒಂದು ಜಜ್ಮೆಂಟ್ ಅನ್ನ in the history of Indian judiciary ಇದನ್ನ ಮಾದರಿಯಾಗಿ ಈ ಜಜ್ಮೆಂಟ್ ಅನ್ನ ಮಾಡಿಸ್ಬೇಕು. ಇದಕ್ಕೆ ನಮ್ಮ ವಕೀಲರು ಬೇರೆ ಯಾವ ಹೆಣ್ಮಗಳಿಗೆ ಆಗಿರಬಾರ್ದು. ನಮ್ಮ ಕರ್ನಾಟಕ, ನಮ್ಮ ಭಾರತ ಇವತ್ತು ಹೆಣ್ಮಕ್ಳಿಗೆ, ಯಾವ ಹೆಣ್ಮಕ್ಳಾಗಿರ್ಲಿ, we should stand with the womens and girl, we should support that. ನಮಗೆ ರಾಜಕಾರಣ ಬೇಕಾಗಿಲ್ಲ, ನನಗೆ ಮತ್ತೊಂದು ಬೇಕಾಗಿಲ್ಲ, ನನಗೆ ಧರ್ಮ ಬೇಕಾಗಿಲ್ಲ, ಯಾವುದು ಬೇಕಾಗಿಲ್ಲ. ಒಬ್ಬ ಆರೋಪಿ ಒಂದು ಹುಡುಗಿಗೆ ಅನ್ಯಾಯ ಮಾಡಿದಾನೆ, ಅದು ಜಂಗಮರ ಹುಡುಗಿಗೆ. ನಾವೆಲ್ಲ ಹೇಗೆ ಮಾಡ್ತೀವಿ ಅಂದ್ರೆ, ಜಂಗಮರ ಅಂದ್ರೆ ಈಗ ವೀರಶೈವರು ಇದಾರಲ್ಲ, ಜಂಗಮರ ಮನೆ ಕನ್ಯೆ ತಗೊಂಬರೋದಲ್ಲ, ಯಾಕಂದ್ರೆ ಅವ್ರು ನಮಗೆ ಗುರುಗಳು ಅಂತೇಳಿ. ಯಾಕಂದ್ರೆ ನಾನು ಹತ್ತಿರದಿಂದ ನಾನು ನೋಡಿರೋದು. ಯಾಕಂದ್ರೆ ಅವರು ಕನ್ಯಾ ತಗೊಂಬರಲ್ಲ, ಬೇಕಾದ್ರೆ ಕನ್ಯೆ ಕೊಡ್ತಾರ ಅವರಿಗೆ, ಜಂಗಮರ ಸೇವೆ ಮಾಡಲಿ ಅಂತೇಳಿ ಇವರು ವೀರಶೈವರು ಲಿಂಗಾಯತರು ಕನ್ಯೆಗಳನ್ನ ಗುರು ಗುರುಜಿಗಳಿಗೆ ಕೊಡ್ತಾರೆ ಮಂತನಗಳಿಗೆ. ಏ ಮ ಈ ಮಠ ಅಂತ ಬಂದಾರ ಎಲ್ಲರದರಲ್ಲ, ಈ ಮಠಗಳು ಅದರಲ್ಲ, ಇವರೆಲ್ಲರೂ ಜಂಗಮರು. ಇವರು ಜಂಗಮರು ಅಂದ್ರೆ ನಮ್ಮ ಹಿಂದೂ ಸಂಪ್ರದಾಯಕ್ಕೆ ಮೇನ್ ಗುರುಗಳು ಇವರು. ಫಸ್ಟ್ ಫಸ್ಟ್ ಇದರಲ್ಲೇ ಬರ್ತಾರೆ ಇವರು. ಸೊ ಆದ್ರಿಂದ we are respecting the community of ಮಠ ಹಿರೇಮಠ ಹಿರೇಮಠ ಅತಿ ಶ್ರೇಷ್ಠವಾದಂಥ ಒಂದು ಹಿರೇಮಠ ಅದು. ಹಿರೇಮಠ ಅಂದರೆ ಶ್ರೇಷ್ಠವಾದ ಒಂದು ಖಾನ್ದಾನ್ ಅದು, ಶ್ರೇಷ್ಠವಾದಂಥ ಒಂದು ವಂಶಸ್ಥರವರು. ಅಂಥ ವಂಶಸ್ಥರಲ್ಲಿ ಸಂಸ್ಕೃತಿ ಮತ್ತೊಂದು ಮುಗಿದೊಂದು ಕಲ್ತಂಥ ಅಂಥ ಹುಡುಗಿಗೆ ಆದಂಥ ಅನ್ಯಾಯ ಅದು ನಮಗೆ. ಅವರ ಪರವಾಗಿ ನಾವು ವಕಾಲತ್ತು ವಹಿಸಕ್ಕೆ ರೆಡಿ ಇದ್ದಾವೆ. ಮತ್ತಲ್ದಲೆ ನಮ್ಮಲ್ಲಿ ಸಮರ್ಥವಾದಂಥ ಹುಬ್ಬಳ್ಳಿ ಧಾರವಾಡದಲ್ಲಿ ಮತ್ತು ಸುತ್ತಮುತ್ತಲಿನ ಭಾಗದಲ್ಲಿ ಅದ್ಭುತವಾದಂಥ ಬಹಳ ಬುದ್ಧಿವಂತ ಬಹಳ ಚಾಣಕ್ಯ ಪ್ರಾಮಾಣಿಕ ವಕೀಲರಲ್ಲಿದ್ದಾರೆ. ಹುಬ್ಬಳ್ಳಿಯಲ್ಲಿನೂ ಸಹ ಅದ್ಭುತವಾದಂಥ ಪ್ರಾಮಾಣಿಕ ವಕೀಲರಿದ್ದಾರೆ. ನನ್ನ ಸ್ನೇಹಿತರು ಅನೇಕ ಮಂದಿದ್ದಾರೆ, ಪ್ರಾಮಾಣಿಕವಾಗಿದ್ದಾರೆ. ಆದ್ರಿಂದ ದಯವಿಟ್ಟು ಎಲ್ಲರೂ ಆರೋಪಿಗೆ ಸಪೋರ್ಟ್ ಮಾಡದೆ ಈ ವಿಕ್ಟಿಮ್ ಏನು ಬಲಿಪಶು ಆಗಿದೆ, ಯಾವುದೇ ಒಂದು ತಪ್ಪುಗಳೇ ಮತ್ತೊಂದಾಗಲಿ ಮಾತುಕಲ್ಲಿ it doesn't an end. ಕೊಲೆ ಫೈನಲ್ ಅಲ್ಲ, ಇದು ಕಾರಣಗಳನ್ನು ಹೇಳುವಂಥ ಸಮಯನೂ ಅಲ್ಲ, ಇದು ಅವ್ರ ತಪ್ಪು ಇವ್ರ ತಪ್ಪು ಅಂತ ಹೇಳುವಂಥ ಸಮಯ ಅಲ್ಲ. ಒಂದಾಗಬೇಕಾಗಿದೆ, ಇನ್ನೊಂದಿಂತ ನಡಿಬೇಕಾ ಬಡಿ ನಡಿಬಾರ್ದಾಗಿದೆ. ಬಹಳ ಮಂದಿ ನನಗೆ ಮೆಸೇಜ್ ಮಾಡಿದರು ಮೆಸೇಜ್ ಮಾಡಿದ್ರು ಯಾಕೆ ಮಾತಾಡೋದಿಲ್ಲ ನೇಹ ಪರ, ಯಾಕೆ ಮಾತಾಡೋದಿಲ್ಲ ಯಾ ರೀ? ಲಾ ಕೋರ್ಸ್ ಇದೆ, ಅದು ಅದು ಬಿಡಂಗಿಲ್ಲ, ಕಾನೂನು ಬಿಡಂಗಿಲ್ಲ. ಅದ್ರಾಗೆ ಅದ್ರಾಗ ಬೇಲು ಆಗಂಗಿಲ್ಲ, ಏನು ಆಗಂಗಿಲ್ಲ, ಅವನಿಗೆ ಡೆತ್ ಪನಿಷ್ಮೆಂಟ್ ಆಗೇ ಆಗ್ತತಿ. ಸೊ ಅದಕ್ಕೆ the issue he should punish he should punish that to hanging, ಗಲ್ಲು ಶಿಕ್ಷೆನೇ ಆಗ್ಬೇಕು ಅವನಿಗೆ. ಯಾಕಂದ್ರೆ ರೇರೆಸ್ಟ್ ಆಫ್ ರೇರ್ ಕೇಸ್ ಬರಕ್ಕೆ ಸರ್ಕಮ್ಸ್ಟೆನ್ಸಸ್ ಏನಿದೆ ಅಂದ್ರೆ ರೀತಿ ಇಲ್ತಕ್ಕಂಥ ಜಾಗ ಅದು. ನಮ್ಮ ಮಕ್ಕಳು ಸ್ಕೂಲಿಗೆ ಹೋಗ್ಯಾರ ಅಂದ್ರೆ ಸೇಫ್ ಆಗ್ಯಾರ ಅಂತ, ಬಿ ವಿ ಬಿ ಒಳಗೆ ಓದಿದಾರೆ ಅಂದ್ರೆ ಅವ್ರು ಸೇಫ್ ಇದ್ದಾರೆ ಅಂತ ಅರ್ಥ. ಅಲ್ಲಿ ಸೇಫ್ ಇಲ್ಲ ಅಂತ ಅಂದ್ರೆ ಹಾಗಾದ್ರೆ ಇಂಥ ಕ್ರೂರಿಗಳು, ಇಂಥ ಇಂಥ ಹೊಲಸು ಮನಸ್ಸಿನವು, ಇಂಥವನ್ನೆಲ್ಲ ಗುಂಡಿಟ್ಟುಕೊಲ್ಬೇಕು. ಆದರೆ ಗುಂಡಿಟ್ಟುಕೊಲ್ಲಿಕ್ಕೆ ಆ ಒಂದು ಸಂದರ್ಭಗಳಿಲ್ಲ. ಯಾಕಂದ್ರೆ ಪೊಲೀಸರು already had be had been arrested by the police. Police ಕಸ್ಟಡಿಗಿದ್ದಾಗ ಏನು procedure C R P C follow ಮಾಡಬೇಕೆ ಹೊರತು ಎನ್ಕೌಂಟರ್ ಮಾಡಕ್ ಬರೋದಿಲ್ಲ. ಎನ್ಕೌಂಟರ್ ಮಾಡೋ ಸಂದರ್ಭ ಎಂಥದ್ದು, even if he try to escape from the police, ಪೊಲೀಸರಿಂದ ತಪ್ಪಿಸ್ಕೊಂಡು ಓಡ್ ಹೋಗ್ತಾನೆ ಅಂದಾಗ ಅಂತ ಸಂದರ್ಭದಲ್ಲಿ ಎನ್ಕೌ ಎನ್ಕೌಂಟರ್ ಮಾಡಕ್ ಬರ್ತದೆ. ಸೊ ಆದ್ರಿಂದ ನಾನು ಕಳಕಳಿ ವಿನಂತಿ ವಕೀಲರಲ್ಲಿ ಮತ್ತು ಪೊಲೀಸ್ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಯಲ್ಲಿ ಮತ್ತು ಮಾನ್ಯ ನ್ಯಾಯಾಂಗದಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನು ಅಂದ್ರೆ, ಇಮಿಡಿಯೇಟ್ ಟ್ರಯಲ್ ಆಗಿ ಅವನಿಗೆ ಗಲ್ಲು ಶಿಕ್ಷೆ ಆಗಬೇಕು. ಅವತ್ತು ಅವರ ಇಂಥ ಒಂದು ಸಂದರ್ಭದಲ್ಲಿ ಅವರ ಕುಟುಂಬಕ್ಕೆ, ಅವರ ತಂದೆ ತಾಯಿ, ಅವರ ಕಳ್ಳು ಬಳ್ಳಿ, ಅವರ ಖಾನ್ದಾನು ಮತ್ತು ಅವರ ಮಿತ್ರರು, ಅದರಲ್ಲೂ ಸಹ ಅವರ ದುಃಖದಲ್ಲಿ ನಾನು ಸಹ ಒಬ್ಬ ಭಾಗಿಯಾಗಿದ್ದೀನಿ. ಆದ್ರಿಂದ ಇಂಥ ಸಂದರ್ಭದಲ್ಲಿ ಅವರಿಗೆ ದೇವರು ತಮ್ಮ ಈ ಒಂದು ಕಷ್ಟವನ್ನು ಎದುರಿಸುವಂಥ ಒಂದು ಧೈರ್ಯವನ್ನು ಕೊಡಲಿ. ಅವರ ದುಃಖ ಆ ಮಗುವಿನ ಏನು ನೇಹಾ ಮಗು ಏನಿದ್ದಾಳಲ್ಲ, ಆ ಮಗುವಿಗೆ ಅವಳ ಆತ್ಮಕ್ಕೆ ಶಾಂತಿ ಸಿಗಲಿ. ಆ ಶಾಂತಿ ಸಿಗಬೇಕಾದ್ರೆ ಅವನಿಗೆ ಗಲ್ಲು ಶಿಕ್ಷೆ ಆಗಲಿ ಅಂತ ಹೇಳಿ ಇವತ್ತಿನ ದಿವಸ ನಾನು ವಿನಂತಿ ಮಾಡಿಕೊಂಡು, ಜೈ ಹಿಂದ್, ಜೈ ಕರ್ನಾಟಕ. ಇಡೀ ಎಲ್ಲ ಭಾರತೀಯರಲ್ಲಿ ಗುಡ್ ನೈಟ್, ನಮಸ್ಕಾರಗಳು, ನಮಸ್ಕಾರ.
ಈ ಸುದ್ದಿಯ ಪ್ರಾಯೋಜಕರು ವಿಜಯ್ ಆಗ್ರೋ ಕೆಮಿಕಲ್ಸ್ ಮತ್ತು ಫರ್ಟಿಲೈಸರ್ಸ್ ಡೀಲರ್ಸ್ ಇನ್ ಸೀಡ್ಸ್, ಹಲ್ಬವಿ ರಸ್ತೆ ಮತ್ತು ಬಿಡಿಒ ಕಾಂಪ್ಲೆಕ್ಸ್, ಶಹಪುರ, ಯಾದಗಿರಿ ಜಿಲ್ಲೆ. Akshay Digital T V, fridge, washing machine, cooler, A C ಸಿಗುತ್ತವೆ. Rural police station road, Yadgir.